ತಾತ ವೃದ್ಧಾಪ್ಯದೊಳ್ ಈ ತೆರನ ಕ್ರೋಧವಿದು, ತಾತ ವೃದ್ಧಾಪ್ಯದೊಳ್ ಈ ತೆರನು ಕ್ರೋಧವಿದು ರೀತಿಯಲ್ಲವೋ ಜೀವ ಘಾತುಕವ ಎಣಿಸುವರೇ? ರೀತಿಯಲ್ಲವೋ ಜೀವ ಘಾತುಕವ ಎಣಿಸುವರೇ? ಪ್ರೀತನೌ ತುಳಿಯೇ ದುರ್ನೀತಿಯಲ್ಲವೇ?
ಪ್ರೀತನು
ತುಳಿಯೇ ದುರ್ನೀತಿಯಲ್ಲವೇ? ಪೇಳ್ವಿಧಾತ ವಿಧಿ ಲಿಪಿ ಮೀರಲಳವೇ? ಪೇಳ್ವಿಧಾತ ವಿಧಿ ಲಿಪಿ ಮೀರಲಳವೇ? ಧಾತುಗುಂದಿದ ನಿಮ್ಮನ ತಳುವದುಪಚರಿಸೆ, ಧಾತುಗುಂದಿದ ನಿಮ್ಮನ ತಳುವದುಪಚರಿಪೆ ಜಾತೆ ಬಂದಿಯೇ. ಧಾತುಗುಂದಿದ ನಿಮ್ಮನ ತಳುವದುಪಚರಿಸೆ ಜಾತೆ ಬಂದಿಯೇ ಅಪ್ಪ. ತಾತ ವೃದ್ಧಾಪ್ಯದೊಳ್ ಈ ತೆರನ ಕ್ರೋಧವಿದು ಅಪ್ಪ ಜನಕ ಜನಕ. ಆ ಆ ಆ ಆ ಆ ಆ ತಾತ.
ಆ.
ಏನಪ್ಪ ಇದು? ಯಾಕಪ್ಪ ಈ ಪ್ರಾಯದಲ್ಲಿ ಇಷ್ಟೊಂದು ಹಠ, ಇಷ್ಟೊಂದು ಕೋಪ? ಸರಿಯೇನಪ್ಪ? ವೃದ್ಧಾಪ್ಯದಲ್ಲಿ ಈ ರೀತಿಯ ಕ್ರೋಧ ಸರಿಯಾದದೆ? ಸರಿ ಖಂಡಿತ ನಿಮಗೆ. ಯಾವ ಅಪರಾಧವನ್ನು ಮಾಡದೇ ಇರುವ ನನ್ನೊಲ್ಲಭನನ್ನ ತುಳಿಯುವುದಕ್ಕೆ ಹೋಗಿ ಕಾಲನ್ನೇ ಕಳೆದುಕೊಂಡಿರಿ ಜನಕ. ಹೇಗೆ ಮನ ಬಂತು ಅವರನ್ನ ತುಳಿಯುವುದಕ್ಕೆ? ವಿಧಿ ವಿಧಿ ಎಂದಾಡುತ್ತಿದ್ದ ನಿಮ್ಮ ಪರಿಸ್ಥಿತಿ ಏನಾಗಿದೆ ಅಪ್ಪ ಈಗ? ವಿಧಿ ಬರಹವನ್ನ ಮೀರುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಜನಕ, ಸಾಧ್ಯವಿಲ್ಲ. ಈ ಸ್ಥಿತಿಯಲ್ಲಿ ಅಂದು ತುಂಬಿದ ಸಭೆಯಲ್ಲಿ ಅಕ್ಕಂದಿರು ಅಪ್ಪನೇ ಹೆಚ್ಚು ಎಂದಾಡಿದರು. ಈ ಕಾಲಕ್ಕೆ ನಿಮ್ಮ ಸೇವೆಗೆ ಒದಗಿ ಬರಲಿಲ್ಲ ಅಪ್ಪ. ಯಾರು ಇಲ್ಲ ಎನ್ನುವ ಹಾಗೆ ವ್ಯಥೆ ಬೇಡ. ನಿಮ್ಮ ಮುದ್ದಿನ ಮಗಳು ನಾನು ಗುಣ ಬಂದಿದ್ದೇನೆ, ನಿಮ್ಮ ಸೇವೆ ಮಾಡ್ತೇನೆಪ್ಪ.
ಭೂತಳೆ ಜನಕರಲ್ಲಿ, ಭೂತಳೆ ಜನಕರಲ್ಲಿ ಧೂರ್ತರೆ, ಏ ಧೂರ್ತರೆ, ಭೂತರನ್ನು ತೊಲಗಿದ ಕ್ಷಣ ತೊಲಗಿ.
ಸಾಕು ಮಾಡೆ ಪ್ರಾಸ್ತೆ, ಏಕಡು ದೂರ್ತೆ. ನಿನ್ನ ಮುಖ ನೋಡುದಕ್ಕೂ ಹೇಸಿಗೆ ಅನ್ನಿಸ್ತಾ ಇದೆ. ಮಾತು ಮಾತಿಗೂ ವಿಧಿ ವಿಧಿ ಎನ್ನುವಾಗೆ ಆಡುತ್ತೀಯಲ್ಲ, ಅದೇ ನಿನ್ನ ವಿಧಿಯನ್ನ ಪರೀಕ್ಷೆ ಮಾಡಬೇಕೆನ್ನುವಂತ ಉದ್ದೇಶದಿಂದಲೇ ಛಲ ತೊಟ್ಟವ ನಿನ್ನ ಅಪ್ಪ. ಏನು ಸೇವೆ ಮಾಡ್ತಾಳಂತ ಸೇವೆ? ಸೇವೆ ಮಾಡೋದಕ್ಕೆ ನಾನು ನಿನಗೆ ಅವಕಾಶ ಕೊಟ್ಟದ್ದೇ ಹೌದಂತಾದ್ರೆ ಮಗಧ ರಾಜ್ಯದಲ್ಲಿ ನೆಮ್ಮದಿಯಿಂದ ಉಂಡುಟ್ಟು ಕಾಲ ಕಳೆಯಬಹುದೆನ್ನುವಂತ ಉದ್ದೇಶದಿಂದ ಆಡ್ತಾ ಇದ್ದೀಯಾ? ಎಷ್ಟೇ ಕಣ್ಣೀರು ಸುರಿಸಿದ್ರು ನಿನ್ನ ಅಪ್ಪನ ಅಂತರಂಗ ಕರಗುವುದಿಲ್ಲ, ಜಾಗ್ರತೆ. ನಿಮ್ಮಿಬ್ಬರ ಮುಖ ನೋಡುವುದಕ್ಕೆ ಹೇಸಿಗೆ ಅನ್ನಿಸ್ತದೆ. ತೊಲಗೆ ಇಲ್ಲಿಂದ, ಹೊರಗೆ ಇಲ್ಲಿಂದ.